ಯಪ್ಪರ ದೈವ ಐತಲ್ರಿ, ಜೀವನದಾಗ ಒಂದ್ ಹೆಣ್ಣಂತ್ರ ಹಡಿಬಾರ್ದ್ರಿ, ಹಡಿಬಾರ್ದು. ಅಕಸ್ಮಾತ್ ಹಡ್ದವ್ರ ಸುದ್ದಿನ ನಾ ಹೇಳಕ್ಕವಲ್ಲ, ನಾ ಕೇಳಕ್ಕವಲ್ಲ ರೀ. ನನ್ ಮಗಳು ಒಂದ್ ಮುಂಜಾನೆ ಸುಟ್ಟು ಮೊಬೈಲ್ ಕೈಯಾಗ ಹಿಡ್ಕೊಂಡ್ ಹೋದಾಕಿ ಇನ್ನೂ ಅದ್ರ ಕೈ ಸಿಗಾಕೊಲ್ರಿ. ಯಾವ್ದಾರ ಬಣಿವ್ ಸಂಧ್ಯಾಗ ಹೋಗಿ ಕುತ್ಕೊಂಡ್ ಮಾತಾಡಕ್ ಕುಂತಾಳು ಏನು ಅನ್ಸಕ್ ಕುಂತೈತಿ.
ಯಪ್ಪ ಮಾಡ್ಬಿಟ್ರು, ನಂಗ್ ಮಾಡ್ಬಿಟ್ರು ಯಪ್ಪ, ತಮ್ಮ ಮೋಸ ಮಾಡ್ಬಿಟ್ಟ.
ನಿದ್ ಬರೋ ಮಟನು ಮಾಡ್ದ ಸುಳ್ಳ ಕರೆವ.
ನಿಂಗೆ ತೋರಿಸ್ಬೇಕಿತ್ತು ಮಾಡಿದ್ ಹಿಂಗ್ ಮಾಡಕತ್ತ ನೋಡಂತ.
ಏನು ಮಾಡಿದ್ರು ವಾ ಯವ್ವ ನಿನಗೆ ಅವ್ರು?
ಮೋಸ ಮಾಡ್ಬಿಟ್ಟು ಯಪ್ಪ, ನಾನು ಮದುವೆ ಆಗ್ತೀನಿ, ನಾನು ಇನ್ನೂ ದಿನ ಇರ್ತೀನಿ ಅಂತ ಹೇಳಿ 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 ನನ್ನ ಮೋಸ ಮಾಡ್ದೆ ಕೊಟ್ಟು ಒಂದೇ ನನ್ನಪ್ಪ.
ಏ ದಮ್ಮ, ನನಗೆ ಅಷ್ಟು ತಿಳಿಯಂಗಿಲ್ಲ ಏನವ ಅದು? ಹೊಟ್ಟೆಲ್ಲ ಅದು, ಹೊಟ್ಟೆಲ್ಲ ಅದು
ಯಪ್ಪ ನನಗ ನಾಚಿಗೆ ಬರಾಕತ್ತ ಹೇಳಕ. ಯಾಕಂತ ಸಣ್ಣ ಮಕ್ಳಿಗೆ ಗೊತ್ತ, ನಿನಗೆ ಗೊತ್ತ? ನಾ ತೆರ್ಬೈ ತೆರ್ಬೈ ನನಗೀಗ
ಅವ್ನು ಮಾಡಿದೇನು ಗೊತ್ತವ ಅದು? ಯವ್ವ ಮಗಳ, ನಾ ಸತ್ನೆ ಓ ಮಗಳ, ನಾ ಸತ್ನೆ. ಏಳು ಮಗಳವ, ಯಾ ಏಳು ಮಗಳ, ಯಾರೋ ನಿನ್ನ ಆ ನನ್ನ ಮಗ ಈ ನಿನ್ನ ಹೊಟ್ಟೆ ಮುಂದ್ ತಂದ ತಂದವನು.
ಸಾಯ್ಬೇಡ, ಒಬ್ಬನ ಉಳ್ಕೋದಿ. ಸಿಬ್ಬ ಅವನ ಇವನ ಯಾವನ ಅವನ ಯಾವನ ಅಂತ ಕೇಳಕತ್ತಿಲ್ಲ, ಅವನ ಮಾಡಿದ್ದು. ನಾವ್ ಅಲ್ಲೇ ಒಲ್ಲೆ ಅಂದ್ರೆ ಪಿಚ್ಚೆ ಟಾಕೀಸ್ ಕರ್ಕೊಂಡು ಹೋಗಿ ಅಲ್ಲಿ ಕುಂದಿರಿಸಿ ಎಸ್ಕೊಂಡ್ ತಿನ್ನಿಸಿ ಏನೇನೋ ಮಾಡ್ಬಿಟ್ನಪ್ಪ. ಅವಾಗಿಂದ ನಿಂದ ಹಿಂಗಾತಪ್ಪ.
ಲೇ ತಂಬೂರಿ, ಕಡೆಗೂ ನೀ ನಮ್ಮ ಮನ್ಯಾಗ ಡಂಗೂರ ಬಾರಿಸ್ಬಿಟ್ಟಲ್ಲ ಮಗನ.
ಬಂದೋಣಪ್ಪ ಇವನ ಮಾಡ್ಯಾನ ಮಾಡ್ಯಾನ.
ಬಾರ ಬಾಲೆ ನಿನಗ್ರ.
ಸೋರುತಿಯದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತಿಯದು ಮನೆಯ ಮಾಳಿಗೆ, ಸೋರುತಿಯದು ಮನೆಯ ಮಾಳಿಗೆ, ಮತ್ತೊಬ್ಬರ ಮನೆಯ ಸೋರುತಿಯದು ಮನೆಯ ಮಾಳಿಗೆ.
ಯಪ್ಪ ಹಳ್ಳಿದೇವ್ರು, ಯಾರ ಮನಿ ಯಾಕ್ರ ಯಾಕೆ ಸೋರ ಹೊಲ್ದಾಕಪ್ಪ? ಈಗ ಮೊದಲು ಇಲ್ಲಿ ನನ್ನ ಮನಿ ಸೋರಾಕ್ ಕುಂತೈತಿ, ಅದಕ್ಕೆ ಸ್ವಲ್ಪ ಮಣ್ಣರ ಹಾಕಿ ಒಂದ್ ಸ್ವಲ್ಪ ಪುಣ್ಯ ಕಡಿಯಾರು ಪರಮಾತ್ಮ.
ರೀ ರೀ ಯಜಮಾನ್ರ, ತಾವ್ ಯಾರೇ ನೀವು? ಯಾರೇ ನೀವು? ನೀವು ಯಾರನ್ನದ ನನಗೆ ಗೊತ್ತಾಗ್ಲಿಲ್ರಿ ಯಪ್ಪ, ಗೊತ್ತಾಗ್ಲಿಲ್ಲ ನನಗೆ.
ನಮ್ಮ ಅಪ್ಪ ನಮ್ಮ ಅಪ್ಪ. ಯಪ್ಪ ನಿನ್ನ ತಲೆ ಬುದ್ಧಿಗಿದ್ದ ಐತಿಲ್ಲ
ಬುದ್ಧಿದಕ್ಕೆ ನಾ ಒಂದ್ಸಲ ಕಳಿಸಿಕೊಟ್ಟಿದ್ದೀವ ನಾನು.
ಯಪ್ಪ. ನೀನು ಬಾಯ್ಲಿ ಹಿಂಗ ಆವಾಜ್ ಹಾಕೋಬೇಡ. ಪ್ರೀತಿಯಿಂದ ಹತ್ರ ಕರೆದು ರಂಗಿಸಿ ನನ್ನ ಮದ್ವೆ ಮಾಡ್ಕೊಂತ ಹೇಳಿ. ಆವಾಜ್ ಹಾಕಿದ ನನ್ನ ಕೈ ಕೊಟ್ಟು ಹೊಡಕ ನಾಮೇ ನನ್ನ ಪಾಪ.
ಅಯ್ಯೋ ಶಿವನೇ, ಎಂತ ಹೊತ್ತು ತಂದೆಯೋ ದೇವ್ರೇ. ಈ ಊರಾಗ ನಾ ನನ್ನ ಮಕ್ಕಳಿಗೆ ಬಗ್ಲಿದ್ದಂಗ ಜೀವನ ಮಾಡಿದ ನನ್ನ ಮಗ ನಾನು ಅಂತಾರ ಈ ಇವತ್ತು ಈ ಊರ್ ಗ್ರಾಮ ಪಂಚಾಯತಿ ಸಿಪಾಯಿ ಕಾಲ್ಯ ಪರಿಸ್ಥಿತಿ ಬಂತಲ್ಲ ಅಂತಾನೆ.
ನನ್ ಬಗ್ಗೆ ಗೊತ್ತಾತ?
ಯಪ್ಪ ಹಳ್ಳಿದೇವ್ರು, ನಿನ್ನ ಪಾದವನ್ನು ತಾರಪ್ಪ ಮುಂದಕ್ಕೆ.
ಹಾ ಬಿಗ್ರೆ ಬನ್ರಿ ಬಿಗ್ರೆ, ಕಾಲ್ ತೊಳೆದು ಕಾದ ನಿಮ್ ಪಾದ ತೊಳೆದು ನೀರು ಕುಡೀರಿ, ನನ್ನ ಹಳಿನೆಂದು ಸ್ವೀಕರಿಸಿ.
ಏಯ್ ನೀರ್ ಕುಡ್ರಿ ಅಂತ ಬೀರ್ ಕುಡ್ದ ಮತ್ ನಾವ್ ಅಪ್ಪ ನೀರ್ ಮಾಡಿ. ಯಪ್ಪ ಇವನ ಕಾಲ್ ಹಿಡಿದು ಇವನಿಗೆ ಕೊಟ್ಟು ದಾರಿ ಕೊಡಿಯಪ್ಪ, ಮದುವೆ ಮಾಡಿಯಪ್ಪ.
ತಡಿವಾ ತಡಿ, ತಡ್ಕಂದ್ರು ಬಾಳ ದಿನ ತಡ್ಕನಂತೆ ತಡಿವಾ.
ನೀ ಎಷ್ಟ ಹೇಳೋ ತಡ್ಕಣಂಗೈತೆ.
ಹಿಡ್ಕೊಳಕತ್ತಾನ ಹಿಡ್ಕೊಳಕತ್ತಾನ ಹಿಡ್ಕೊಳಕತ್ತಾನ.
ಏ ಮೌರ ಮೌರ ಬ್ಯಾಡ್ರಿ ರೀ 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 ಮೌರ ಬ್ಯಾಡ್ರಿ. ನಿಮ್ ಮನಸ್ಸು ಪರೀಕ್ಷೆ ಮಾಡಕ ನಾವಿಬ್ರು ಸೇರಿ ಡಬಲ್ ಮೀನಿಂಗ್ ನಾಟಕ ಆಡಿದ್ವಿ ನಾವು.
ಹೌದಪ್ಪ.
ಏ ದಮ ಬಾರಿ ಇಲ್ಲಿ ತೆಗೆದ್ ಹೋಗಿ ನಿಮ್ಮಪ್ಪಗ ನಮ್ದು ಡೂಪ್ಲಿಕೇಟ್ ಪಾಪು ಗಂಟು.
ತೊ ಕೊಡು ತೋಯಪ್ಪ, ಇಟ್ಕೊ, ನಿನಗ ತೊಗೊಂಬಂದಿದ್ದದು.
ಇದು ಮೋಸ, ಇದಕ್ಕ ನಾ ನಂಬಂಗಿಲ್ರಿ, ನಂಬಂಗಿಲ್ಲ. ಲೇ ಮಗನ, ನಾನು ನನ್ನ ಮಗಳು ನಿನಗೆ ಕೊಡಂಗಿಲ್ಲ ಅಂದ್ರೆ ಕೊಡಂಗಿಲ್ಲ.
ಏ ನೀ ಕೊಡಂಗಿಲ್ಲ ಅಂದ್ರ ನಾ ಬಿಡ ಮಗ ಅದಕ್ಕಾಗೆ ಬೆಳಕರ್ಸೆ ನಾನ. ಬಾ ದಮ ಬಾ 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 ದಮ. ಇಬ್ರು ಹೋಗಿ ಗೋವಾದಾಗ ಬೀಚ್ನ್ಯಾಗ ಉಪ್ಪು ನೀರ್ನ್ಯಾಗ ಈಜಾಡಿ
ಈಶಾಡಿ ಡಮಕ ಡಮಕ ಮಾಡಿ
ಮತ್ತಿಂದ ಬರೋದ್ನ್ಯಾಗ ಯಾಡ ಅವಳಿ ಜೋಳಿ ಮಕ್ಕಳ ಕೈ ಹಿಡ್ಕೊಂಡ್ ಬಂದ್ಬಿಟ್ರ ಇವ್ರ ಕರ್ಕೊಂಡ್ ನನ್ನ ನಾಲ್ಕ ಆರ ಒಂದ್ ನಡಿ ಒಂದ್ ಡಜನ್ ಆಗಾನ.
ಆಯ್ ನಾಲ್ಕು ಬೇಕು ನನಗೆ.
ಇಲ್ಲಿ ಇಡೀ ಊರು ನಿಮ್ದ ಮಾಡ್ಕೊಂಬಿಡ್ರಿ ಅತ್ತಾಗ. ಓಡಿರೋ ನಿಮ್ಮವಳು ಓಡೋಗ್ರಿ. ನನಗೆ ಎರಡು ಲಕ್ಷ ರೂಪಾಯಿನ ಉಳಿತು, ಮೂರ್ ತೊಲಿ ಬಂಗಾರನ ಉಳಿತು. ನೀ ಎಲ್ಲಿ ಕರ್ಕೊಂಡು ಹೋಗಿ ಬಂದ್ರನ ನನ್ನ ಮಗಳು ನನ್ನ ಮಗಳು ನನಗೇನ ಹೆಂಗೈತ್ರಿ ದೈವ ಈ ಸಂಗಪ್ಪನ ಐಡಿಯಾ.
ರಾಯಣ್ಣ, ರಾಜಕಾರಣಿಗಳು, ಅಧಿಕಾರಿಗಳು ರೈತರಿಗೆ ಅನ್ಯಾಯ ಮಾಡಿದ ಕಪಟತನವನ್ನು ಬಯಲಿಗೆಳೆದು ಈ ರೈತರ ಜನಾಂಗಕ್ಕೆ ನ್ಯಾಯ ದೊರೆಸಿಕೊಟ್ಟ ನಿನ್ನ ಸಾಹಸವನ್ನು ಯಾವತ್ತೂ ಮರೆಯುವುದಿಲ್ಲ. ನಮ್ಮ ಅದರಂತೆ ನಮ್ಮ ರೈತರ ಜನಕ್ಕೆ ಬಂಡಕೋಡ ರಾಜಕಾರಣಿಗಳಿಗೆ ಕೆಂಗೆಟ್ಟ ರೈತನಾಗಿ ಹೊಸ ಸಂಸಾರವನ್ನು ನಡೆಯಲು.
ಮೋಸ ಮೋಸ ಸಂಸಾರಕ್ಕೆ ಪೂರ್ತಿ ನೀಡಿದ ಆ ದೇವರು ನಿಮಗೆ ಒಳ್ಳೆಯದು ಮಾಡಲಿ.
ಭಾವನವರೇ, ನನ್ನ ಹೋರಾಟಕ್ಕೆ ನೀವು ಬೆಂಗಾವಲಾಗಿ ಧೈರ್ಯ ಸಾಹಸಕ್ಕೆ ನೀವೇ ಸ್ಫೂರ್ತಿ. ನಿಮ್ಮ ಸಹಾಯ ಸಹಕಾರಕ್ಕೆ ದುಷ್ಟರನ್ನು ಸಂಹಾರ ಮಾಡಿ ರಾಜಕಾರಣಿಗಳಿಗೆ ಮತ್ತು ಲಪಂಗ ಸರ್ಕಾರದ ಅಧಿಕಾರಿಗಳಿಗೆ ಹೋರಾಡಿ ರೈತರು ನೆಮ್ಮದಿಯಿಂದ ಬದುಕುವಂತೆ ಮಾಡಿದೆ. ನಿಮ್ಮ ಉಪಕಾರಕ್ಕೆ ಆ ದೇವರಿಗೆ ಆ ದೇವರಿಗೆ ನಿಮ್ಮ ದೇವರು ನಿಮಗೆ ನೂರು ಇನ್ನೂ ನೂರು ವರ್ಷ ಆಯುಷ್ಯ ಸುಖವಾಗಿಡಲೆಂದು ಆ ಭೀಮೇಶನನ್ನು ಪ್ರಾರ್ಥಿಸುತ್ತೇನೆ.
ಆ ನೀಚರ ಭ್ರಷ್ಟ ರಾಜಕಾರಣಿಗಳಿಂದ ತಕ್ಕ ಪಾಠವನ್ನು ಕಲಿಸಿ ರೈತರ ನೆನೆಸಿಕೊಂಡು ರೈತರಿಗೆ ಈ ನಾಡಿಗೆ ಆಶೀರ್ವಾದ ನಿನ್ನ ಮೇಲೆ ಇರಲಿ ಎಂದು ಆ ಬನಶಂಕರನಲ್ಲಿ ನಾನು ಬೇಡಿಕೊಳ್ತೀನಣ್ಣ.
ರಾಯಣ್ಣ, ನೀನು ಅನ್
ರಾಯಣ್ಣ, ನಿನ್ನ ಹೋರಾಟಕ್ಕೆ ಆ ದೇವರು ಒಳ್ಳೆಯದೇ ಮಾಡಲಪ್ಪ.
ರಾಯಣ್ಣ, ನೀನು ಅಂತಿಂತ ಮನುಷ್ಯನಲ್ಲಪ್ಪ. ಈ ನಾಡಿನಲ್ಲಿ ರೈತರ ಕಷ್ಟ ನಷ್ಟಗಳನ್ನು ಕಣ್ಣೀರೊರೆಸಲು ಈ ಭೂಮಿಗೆ ದೆರೆಗಿಳಿದ ಬಂದ ವೀರ ಧೀರ ಸೂರ ರಾಯಣ್ಣನಪ್ಪ ನೀನು ರಾಯಣ್ಣ.
ರಾಯಣ್ಣ, ನಿಮ್ಮಂತ ರೈತಪರ ಹೋರಾಟಗಾರರು ಇರುವುದರಿಂದಲೇ ಈ ರಾಜಕಾರಣಿಗಳು ಎಚ್ಚೆತ್ತುಕೊಂಡು ಸರ್ಕಾರ ನಡೆಸಿಕೊಳ್ಳ ನಡೆಸುತ್ತಿರುವುದು. ನಿಮ್ಮಂತ ಹೋರಾಟಗಾರರಿಗೆ ಆ ದೇವರು ಇನ್ನಷ್ಟು ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಎಂದು ಬೇಡಿಕೊಳ್ಳುತ್ತೇವೆ.
ರಾಯಣ್ಣ, ಮತ್ತೆ ನಮ್ಮೆಲ್ಲರೂ ಒಂದುಗೂಡಿಸಿದ ಆ ಭೀಮೇಶ್ವರ್ಗ ಭಕ್ತಿಯಿಂದ ನಿಮಿಷನ್ನು ಬನ್ನಿರಿ.
ರೈತರ ಮಕ್ಕಳಿಗೆ ಜಯವಾಗಲಿ. ರೈತನೇ ಈ ದೇಶದ ಬೆನ್ನೆಲುಬೆಂದು ಈ ರೈತರ ಮಕ್ಕಳು ಈ
ಪಾರ್ವತಿ ಶೂಲಧರ ಶೂಲಧರ ಪಾರ್ವತಿ ಪಾರ್ವತಿ ಚಂದ್ರಶೇಖರ ಊರಾಗ ಚಂದ್ರಶೇಖರ ಊರಾಗ ಸುಭಾಷಯ ಪಾರ್ವತಿ ಪಾರ್ವತಿ ಒಂದೇ ಮಾತ ಮಾತರ ಒಂದೇ ಆಹ ಒಂದೇ ಮಾತ. ಜೈ ಜೈ ದುರ್ಗಾ ದುರ್ಗಾದೇವಿ ನಾಟಕ ಸಂಘಕ್ಕೆ, ದುರ್ಗಾದೇವಿ ನಾಟಕ ಸಂಘಕ್ಕೆ ಜೈ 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 ಜೈ.